ಶ್ರೀ ಗುರುದೇವ್. ವೀಕ್ಷಕರೇ, ಧನಸ್ಸು ರಾಶಿಯವರಿಗೆ 2026ರಲ್ಲಿ ನಿಮ್ಮ ಸಂಪತ್ತು ಮತ್ತು ಆಸ್ತಿ ಪಡೆಯಲು ಈ ವರ್ಷ ನೀವು ಏನು ಮಾಡಬೇಕು, ಮತ್ತೆ ನಿಮ್ಮ ದಾಂಪತ್ಯ ಜೀವನದಲ್ಲಿ ಸಾಮರಸ್ಯ ಮತ್ತು ವಿವಾಹ ಯೋಗ ಕೂಡಿ ಬರುತ್ತಾ, ಇನ್ನು ನಿಮ್ಮ ಮನೆಯ ವಾತಾವರಣ, ತಾಯಿಯ ಆರೋಗ್ಯ ಮತ್ತು ಆಸ್ತಿ ವಿಚಾರದಲ್ಲಿ ನೀವು ಯಾವ ರೀತಿ ಪ್ರಯತ್ನವನ್ನು ಮಾಡಬೇಕು, ಇನ್ನು ನೀವು ದೂರದ ಪ್ರಯಾಣಗಳು ಅಥವಾ ವಿದೇಶಿ ಸಂಪರ್ಕಗಳಿಂದ ಈ ವರ್ಷ ನಿಮ್ಮ ಅದೃಷ್ಟಕ್ಕೆ ಬಲ ಸಿಗುತ್ತಾ, ಜೊತೆಗೆ ನೀವು ನಿಮ್ಮ ಎಲ್ಲಾ ಸವಾಲುಗಳನ್ನ ಜಯಿಸಿ ಸಂಪೂರ್ಣ ಯಶಸ್ಸು ಗಳಿಸಲು ನೀವು ಮಾಡಬೇಕಾದ ಒಂದೇ ಒಂದು ಸರಳ ಪರಿಹಾರ ಯಾವುದು, ಇದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಗಳು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಆದರೆ ಅದಕ್ಕೂ ಮೊದಲು ವೀಕ್ಷಕರೇ, ನೀವೇನಾದರೂ ನಮ್ಮ ಚಾನಲ್ಗೆ ಹೊಸ ವೀಕ್ಷಕರಾಗಿದ್ದರೆ ಈ ಕೂಡಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ಇದೇ ರೀತಿ ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಮ್ ಅಲ್ಲೂ ಕೂಡ ಹಲವಾರು ವಿಷಯಗಳು ನೀವು ತಿಳಿದುಕೊಳ್ಳಬಹುದು. ತಪ್ಪದೆ ಅಲ್ಲೂ ಕೂಡ ಪ್ರತಿನಿತ್ಯ ಫಾಲೋ ಮಾಡ್ತಾ ಬನ್ನಿ. ನೋಡಿ, ಧನಸ್ಸು ರಾಶಿಯವರಿಗೆ ಈ ವರ್ಷದಲ್ಲಿ ಗ್ರಹಗಳ ಗೋಚಾರ ಫಲದಿಂದ ಏನೆಲ್ಲ ಬದಲಾವಣೆಗಳಿದೆ ಇದರ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಗುರುಗ್ರಹ ನಿಮ್ಮ ರಾಶಿಗೆ ವರ್ಷದಲ್ಲಿ ಜೂನ್ ತಿಂಗಳಿನವರೆಗೂ ಏಳನೇ ಮನೆಯಲ್ಲಿ ದಾಂಪತ್ಯ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಾಮರಸ್ಯ, ವಿವಾಹ ಯೋಗ ಮತ್ತು ಪಾಲುದಾರಿಕೆ ವ್ಯವಹಾರಗಳಲ್ಲಿ ಯಶಸ್ಸನ್ನ ತರುತ್ತದೆ. ಆದರೆ ಜೂನ್ ತಿಂಗಳಿನ ನಂತರ ಗುರು ಎಂಟನೇ ಮನೆಗೆ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಹಣಕಾಸು ಮತ್ತು ಆರೋಗ್ಯದ ವಿಷಯದಲ್ಲಿ ಎಚ್ಚರಿಕೆಯನ್ನ ನೀವು ಇಟ್ಕೋಬೇಕಾಗುತ್ತೆ. ಮತ್ತೆ ಜಂಟಿ ಆಸ್ತಿ ಅಥವಾ ಆದಾಯದ ಒಂದು ವಿಮೆಗೆ ಸಂಬಂಧಿಸಿದ ವಿಷಯಗಳು ಒಂದಿಷ್ಟು ತೀರ್ಮಾನಕ್ಕೆ ಬರುವ ಸಾಧ್ಯತೆಗಳಿರುತ್ತೆ. ಎಷ್ಟೋ ದಿನಗಳಿಂದ ಇದ್ದಂತ ತೊಂದರೆಗಳು ಆಸ್ತಿ ವಿಚಾರದಲ್ಲಿ ಅಥವಾ ಪಾರ್ಟ್ನರ್ಶಿಪ್ ಬಿಸ್ನೆಸ್ಗಳಲ್ಲಿ ಮತ್ತೆ ಷೇರು ಮಾರುಕಟ್ಟೆಗಳಲ್ಲಿ, ಇನ್ನು ನಿಮ್ಮ ಒಂದು ಅಣ್ಣ ತಮ್ಮಂದಿರ ಒಂದು ವಾದ ವಿವಾದಗಳಲ್ಲಿ, ಕೋರ್ಟ್ ಕೇಸ್ ವಿಚಾರಗಳು ಏನೇ ಇದ್ದರೂ ಕೂಡ ಈ ವರ್ಷದಲ್ಲಿ ಅದು ಒಂದು ಹಂತಕ್ಕೆ ತೀರ್ಮಾನಕ್ಕೆ ನಿಮ್ಮ ಪರವಾಗಿ ಆಗುವ ಸಾಧ್ಯತೆಗಳಿದೆ. ಇನ್ನು ಶನಿ ವರ್ಷ ಪೂರ್ತಿ ನಾಲ್ಕನೇ ಮನೆಯಲ್ಲಿ ಇರುವುದರಿಂದ ಅರ್ಧಾಷ್ಟಮ ಶನಿ ಈ ಒಂದು ವರ್ಷದಲ್ಲಿ ಕಂಡು ಬರುತ್ತೆ. ಈ ಸಂಚಾರದಿಂದ ಮನೆ, ತಾಯಿ, ಆಸ್ತಿ ಮತ್ತು ವಾಹನಕ್ಕೆ ಸಂಬಂಧಿಸಿದ ವಿಷಯಗಳಲ್ಲಿ ಹೆಚ್ಚಿನ ಶ್ರಮ ಮತ್ತು ವಿಳಂಬವನ್ನು ಉಂಟು ಮಾಡುತ್ತೆ. ಮತ್ತೆ ಸ್ಥಿರಾಸ್ತಿ ಖರೀದಿಗಾಗಿ ದೊಡ್ಡ ಮೊತ್ತದ ಸಾಲ ಮಾಡುವ ಸಾಧ್ಯತೆಗಳು ಕೂಡ ಇರುತ್ತೆ. ತಾಯಿ ಆರೋಗ್ಯದ ಕಡೆ ಸ್ವಲ್ಪ ನೀವು ಗಮನ ಕೊಡುವಂತದ್ದು ತುಂಬಾ ಅವಶ್ಯಕತೆ ಆಗಿರುತ್ತೆ. ಇನ್ನು ರಾಹು ಮೂರನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮಗೆ ಸಾಹಸಮಯ ಮನೋಭಾವ ಮತ್ತು ಪ್ರಬಲ ವಾದಂತ ಶಕ್ತಿ ನಿಮಗೆ ನೀಡುತ್ತದೆ. ನಿಮ್ಮ ಮಾಧ್ಯಮ ಸಂಬಂಧಿ ಕೆಲಸಗಳು ಯಶಸ್ಸು ಕಾಣುತ್ತವೆ. ಹೊಸ ಸಂಪರ್ಕಗಳು ಮತ್ತು ಸಣ್ಣ ಪ್ರಯಾಣಗಳು ನಿಮ್ಮ ವೃತ್ತಿ ಜೀವನದಲ್ಲಿ ದೊಡ್ಡ ಮಟ್ಟದ ಲಾಭ ತಂದುಕೊಡುತ್ತೆ. ನೀವು ಒಂದಿಷ್ಟು ನಿರ್ಧಾರಗಳು ಮತ್ತೆ ನಿಮ್ಮ ಅಭಿಪ್ರಾಯಗಳನ್ನ ಈ ವರ್ಷದಲ್ಲಿ ನೀವು ತೆಗೆದುಕೊಳ್ಳುವಂತ ತೀರ್ಮಾನಗಳನ್ನ ಸ್ವಲ್ಪ ಹುಷಾರಾಗಿ ನೋಡಿಕೊಂಡು ಒಂದಿಷ್ಟು ಜನಗಳ ಸಹಾಯ ಮತ್ತೆ ತಿಳಿದವರಂತ ಒಂದು ಸಹಾಯ ಸಲಹೆಗಳನ್ನ ತೆಗೆದುಕೊಂಡು ಮುಂದುವರಿಯುವಂಥದ್ದು ಒಳ್ಳೆಯದು. ಇನ್ನು ಕೇತು 9ನೇ ಮನೆಯಲ್ಲಿ ಭಾಗ್ಯಸ್ಥಾನದಲ್ಲಿ ಇರುವುದರಿಂದ ಅದೃಷ್ಟದ ವಿಷಯದಲ್ಲಿ ನಿಮಗೆ ಈ ಒಂದು ವರ್ಷದಲ್ಲಿ ತುಂಬಾ ಅನುಕೂಲಗಳು ಉಂಟಾಗುತ್ತದೆ. ನೀವು ಧಾರ್ಮಿಕ ತತ್ವಗಳು ಮತ್ತು ಗುರುಗಳ ಕಡೆಗೆ ಹೆಚ್ಚು ಆಸಕ್ತಿಯನ್ನು ವಹಿಸ್ತೀರಿ. ತಂದೆಯ ಆರೋಗ್ಯದ ಬಗ್ಗೆ ಅಥವಾ ಅವರೊಂದಿಗಿನ ಸಂಬಂಧದಲ್ಲಿ ಸ್ವಲ್ಪ ಅಂತರ ಅಥವಾ ಗೊಂದಲ ಉಂಟಾಗಬಹುದು. ಸ್ವಲ್ಪ ಈ ಒಂದು ವಿಷಯದಲ್ಲಿ ಹುಷಾರಾಗಿರಿ. ಮತ್ತೆ ದೂರ ಪ್ರಯಾಣದಲ್ಲಿ ಎಚ್ಚರವಾಗಿರಿ. ಹುಷಾರಾಗಿ ಪ್ರಯಾಣವನ್ನು ಮಾಡುವಂಥದ್ದು ಒಳ್ಳೆಯದು. ಇನ್ನು ಕುಜ 5ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ಮತ್ತು 12ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ಹೂಡಿಕೆಗಳು, ಪ್ರೇಮ ಸಂಬಂಧಗಳು ಮತ್ತು ಖರ್ಚುಗಳ ಮೇಲೆ ಪ್ರಭಾವ ಬೀರುತ್ತದೆ. 12ನೇ ಮನೆಯ ಅಧಿಪತಿಯಾದ ಕಾರಣ ಕುಜನು ಅನಗತ್ಯ ಖರ್ಚುಗಳನ್ನ ಹೆಚ್ಚು ಮಾಡುತ್ತಾನೆ. ಖರ್ಚಿನ ಕಡೆ ಸ್ವಲ್ಪ ಗಮನ ಇರಲಿ. ಇನ್ನು ಸೂರ್ಯನು 9ನೇ ಮನೆಗೆ ಭಾಗ್ಯ ಸ್ಥಾನದಲ್ಲಿ ಇರುವುದರಿಂದ ನಿಮ್ಮ ಅದೃಷ್ಟ ಮತ್ತೆ ತಂದೆ ಉನ್ನತ ಶಿಕ್ಷಣ ಮೇಲೆ ಪ್ರಭಾವ ಬೀರುವ ಸಾಧ್ಯತೆಗಳಿರುತ್ತೆ. ಅಂದ್ರೆ ನಿಮ್ಮ ಒಂದು ಮನೆಯಲ್ಲಿ ಒಂದಿಷ್ಟು ವಾತಾವರಣ ಗೊಂದಲವಾಗಿರುತ್ತೆ. ಶಿಕ್ಷಣದ ಮೇಲೆ, ಎಜುಕೇಶನ್ ಅಲ್ಲಿ ವಿದ್ಯಾರ್ಥಿಗಳಿಗೆ ಒಂದಿಷ್ಟು ಓದಿನ ಕಡೆ ಆಸಕ್ತಿ ಹೋಗದೆ ಇರುವಂತದ್ದು ಮತ್ತೆ ಓದಿನ ಕಡೆ ಸ್ವಲ್ಪ ಹಿನ್ನಡೆಯನ್ನ ಕಾಣುವಂತ ಸಾಧ್ಯತೆಗಳಿರುತ್ತೆ. ಸ್ವಲ್ಪ ಎಚ್ಚರವಾಗಿರಿ. ಸೂರ್ಯನ ಬಲವಿರುವಾಗ ನೀವು ಅಧಿಕಾರದಲ್ಲಿರುವವರಿಂದ ಬೆಂಬಲವನ್ನ ಪಡೆಯುತ್ತೀರಿ. ಇನ್ನು ಬುಧ 7ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ, 10ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ನಿಮ್ಮ ವೃತ್ತಿ ಮತ್ತು ಪಾಲುದಾರಿಕೆ ಸಂಬಂಧಗಳನ್ನ ಈ ಒಂದು ವರ್ಷದಲ್ಲಿ ನೀವು ಸ್ವಲ್ಪ ಕಾಪಾಡಿಕೊಳ್ಳಬೇಕು. ಮತ್ತೆ ನಿಮ್ಮ ವ್ಯಾಪಾರ ಒಪ್ಪಂದಗಳು ಈ ವರ್ಷದಲ್ಲಿ ಯಶಸ್ವಿಯಾಗುತ್ತವೆ. ಇನ್ನು ಶುಕ್ರನು 6ನೇ ಮನೆ ಮತ್ತು 11ನೇ ಮನೆಯಲ್ಲಿ ಇರುವುದರಿಂದ ನಿಮ್ಮ ಆದಾಯವು ಹೆಚ್ಚಾಗುತ್ತದೆ. ಆದರೆ 8ನೇ ಮನೆಯ ಅಧಿಪತಿಯಾದ ಕಾರಣ ಆರೋಗ್ಯದ ಕಡೆ ಸ್ವಲ್ಪ ಗಮನ ಇರಬೇಕು. ಇನ್ನು ನಿಮಗೆ 10ನೇ ಮನೆಯ ಅಧಿಪತಿ ಬುಧನ ಬಲದಿಂದ ನಿಮ್ಮ ವೃತ್ತಿ ಜೀವನದಲ್ಲಿ ಪ್ರಗತಿ ಇರುತ್ತದೆ. ಆದರೆ 4ನೇ ಮನೆಯ ಶನಿಯಿಂದಾಗಿ ಕೆಲಸದ ಸ್ಥಳದಲ್ಲಿ ಆಂತರಿಕ ಅತೃಪ್ತಿ ಇರುತ್ತದೆ. ಮತ್ತೆ ನಿಮ್ಮ ಒಂದು ಕೌಶಲ್ಯ ಮತ್ತೆ ಧೈರ್ಯ, ಬುದ್ಧಿಶಕ್ತಿಯಿಂದ ಈ ಒಂದು ವರ್ಷದಲ್ಲಿ ನೀವು ಯಶಸ್ಸನ್ನ ಗಳಿಸುವಂತ ಸಾಧ್ಯತೆಗಳು ಇದೆ. ಇನ್ನು ಪಾಲುದಾರಿಕೆ ವಿಚಾರದಲ್ಲಿ, ಜಂಟಿ ಹಣಕಾಸಿನ ವಿಚಾರದಲ್ಲಿ ಸ್ವಲ್ಪ ಎಚ್ಚರವಾಗಿರಿ. ಮತ್ತೆ ಆಸ್ತಿ ಖರೀದಿ ಸಾಧ್ಯವಾದರೂ ಕೂಡ ವಿಳಂಬ ಮತ್ತು ಹೆಚ್ಚಿನ ಶ್ರಮ ಬೇಕಾಗುತ್ತದೆ.
ಇನ್ನು ನಿಮಗೆ ಗುರುಬಲ ಕೊರತೆಯಿಂದಾಗಿ ಜೂನ್ ನಂತರ ಆರೋಗ್ಯದ ಸಮಸ್ಯೆಗಳು ಕಾಡಬಹುದು. ಮಾನಸಿಕ ಒತ್ತಡವನ್ನು ನಿರ್ವಹಿಸಲು ಧ್ಯಾನಕ್ಕೆ ಆದ್ಯತೆ ನೀಡುವಂಥದ್ದು ಒಳ್ಳೆಯದು. ಒಳ್ಳೆಯ ಆಹಾರ ಪದಾರ್ಥಗಳನ್ನ ಈ ಒಂದು ವರ್ಷದಲ್ಲಿ ಸೇವನೆ ಮಾಡಿ ಸಾಧ್ಯವಾದಷ್ಟು ಆರೋಗ್ಯದ ಕಡೆ ಸ್ವಲ್ಪ ಗಮನ ಕೊಡುವಂಥದ್ದು ಒಳ್ಳೆಯದು. ಮತ್ತೆ ದಾಂಪತ್ಯ ಜೀವನಕ್ಕೆ ಉತ್ತಮವಾದಂತ ಒಂದು ಜೀವನ ನಿಮಗೆ ಈ ವರ್ಷದಲ್ಲಿ ಕಂಡು ಬರುತ್ತೆ. ಆದರೆ ಶನಿಯಿಂದಾಗಿ ಕೌಟುಂಬಿಕ ವಾತಾವರಣದಲ್ಲಿ ಸ್ವಲ್ಪ ವಿಳಂಬಗಳು ಮತ್ತು ಒತ್ತಡಗಳು ಇರುತ್ತೆ, ಸ್ವಲ್ಪ ಹುಷಾರಾಗಿರಿ. ಇನ್ನು ಈ ಒಂದು ವರ್ಷದಲ್ಲಿ ಧನಸ್ಸು ರಾಶಿಯವರಿಗೆ ನಿಮ್ಮ ಜ್ಞಾನ ಮತ್ತು ತತ್ವಗಳ ವರ್ಷವಾಗಿದೆ. ವರ್ಷದ ಆರಂಭದಲ್ಲಿ ನಿಮ್ಮ ದಾಂಪತ್ಯ ಸುಖ ಮತ್ತು ಪಾಲುದಾರಿಕೆಯಲ್ಲಿ ಯಶಸ್ಸು ಸಿಗುವಂತದ್ದು ಖಚಿತವಾಗಿರುತ್ತೆ. ನಾಲ್ಕನೇ ಮನೆಯ ಶನಿಯು ನಿಮ್ಮ ಜೀವನಕ್ಕೆ ಒಂದು ಗಟ್ಟಿಯಾದ ಶಾಶ್ವತವಾದ ಅಡಿಪಾಯ ಹಾಕುತ್ತಿದ್ದಾನೆ. ಎಂಟನೇ ಮನೆಯ ಗುರುಬಲದ ಕೊರತೆಯ ಸಮಯದಲ್ಲಿ ನೀವು ನಿಮ್ಮ ಬುದ್ಧಿವಂತಿಕೆಯನ್ನ ನಂಬಿ ಮುಂದುವರಿಯುವಂಥದ್ದು ಒಳ್ಳೆಯದು. ಧನುಸು ರಾಶಿಯವರು ಸತ್ಯ ಮತ್ತು ಜ್ಞಾನದ ಪ್ರತೀಕವಾಗಿರುವುದರಿಂದ ನಿಮ್ಮ ಧೈರ್ಯ ಮತ್ತು ಆಶಾವಾದದಿಂದ ಮುನ್ನುಗ್ಗಿ ಈ ವರ್ಷದ ಸವಾಲುಗಳನ್ನ ಜಯಿಸಿ ನೀವು ದೊಡ್ಡ ಯಶಸ್ಸನ್ನು ಕಾಣುತ್ತೀರಿ. ಇನ್ನು ವೀಕ್ಷಕರೇ, ಈ ವರ್ಷದಲ್ಲಿ ನೀವು ಮಾಡಬೇಕಾದಂತ ಪರಿಹಾರಗಳು ತಿಳಿಸ್ಕೊಡ್ತೇವೆ. ಆದರೆ ಅದಕ್ಕೂ ಮೊದಲು ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೊತೆಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು ಕಾಮೆಂಟ್ ಮೂಲಕ ತಿಳಿಸಿಕೊಡಿ. ನೋಡಿ, ಧನುಸು ರಾಶಿಯವರು ಈ ವರ್ಷದಲ್ಲಿ ಮಾಡಬೇಕಾದಂತ ಪರಿಹಾರಗಳು ಏನಂದ್ರೆ, ಪ್ರತಿ ಗುರುವಾರ ಶ್ರೀ ವಿಷ್ಣು ಸಹಸ್ರನಾಮ ಜಪ ಮಾಡಿ, ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡಿ, ಮತ್ತೆ ಅರ್ಧಾಷ್ಟಮಿ ಶನಿಯ ನಕಾರಾತ್ಮಕ ಪರಿಣಾಮವನ್ನು ಇದರಿಂದ ಕಡಿಮೆ ಮಾಡುತ್ತದೆ. ಇನ್ನು ಪ್ರತಿ ಶನಿವಾರದ ದಿನ ಅಶ್ವತ್ಥ ವೃಕ್ಷದ ಕೆಳಗೆ ಎಳ್ಳೆಣ್ಣೆ ದೀಪವನ್ನು ಹಚ್ಚಿ ನಿರ್ಗತಿಕರಿಗೆ ಅಥವಾ ವೃದ್ಧರಿಗೆ ಸೇವೆ ಸಲ್ಲಿಸಿ. ಜೊತೆಗೆ ದುರ್ಗಾದೇವಿಯ ಆರಾಧನೆ ಮಾಡಿ, ಸಣ್ಣ ಮಕ್ಕಳಿಗೆ ಸಿಹಿ ತಿಂಡಿಗಳನ್ನ ದಾನ ಮಾಡಿ. ಇನ್ನು ವೀಕ್ಷಕರೇ, ನಿಮ್ಮ ರಾಶಿಯ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ಸಂಖ್ಯೆಗೆ ಕರೆ ಮಾಡಿ ನಿಮ್ಮ ಅಪಾಯಿಂಟ್ಮೆಂಟ್ ಬುಕ್ ಮಾಡಿಕೊಳ್ಳಿ.